ಈ ವಿಡಿಯೋನ ತಪ್ಪದೆ ನೋಡಿ. ಗಂಡ ಹೆಂಡತಿ ಮಾರ್ಕೆಟ್ಗೆ ಹೋಗ್ತಾ ಇರ್ತಾರೆ. ಅಲ್ಲಿ ಆ ವ್ಯಕ್ತಿಯ ತಾಯಿ ಬರ್ತಾರೆ. ಅವಾಗ ಆ ವ್ಯಕ್ತಿ ಹೇಳ್ತಾನೆ, ಅಮ್ಮ ನಾವಿಬ್ರು ಮಾರ್ಕೆಟ್ಗೆ ಹೋಗ್ತಾ ಇದೀವಿ, ನಿನ್ಗೇನಾದ್ರೂ ಬೇಕಾದ್ರೆ ಹೇಳು, ತಗೊಂಡ್ ಬರ್ತೀನಿ ಅಂತ ಹೇಳ್ತಾನೆ. ಅವಾಗ ಅವರಮ್ಮ ಹೇಳ್ತಾರೆ, ಬೇಡ ಬೇಡಪ್ಪ, ನನ್ಗೇನ್ ಬೇಡ, ನೀವು ಹುಷಾರಾಗಿ ಹೋಗ್ಬಿಟ್ ಬನ್ನಿ ಅಂತ ಹೇಳ್ತಾರೆ. ಅವರು ಸ್ವಲ್ಪ ಮುಂದೆ ಹೋಗ್ತಾ ಇರ್ತಾರೆ. ಪುನಃ ಅವರಮ್ಮ ಕೂಗ್ತಾರೆ. ತಿರ್ಗಾ ಅವನು ಬಂದ್ಬಿಟ್ಟು, ಅಮ್ಮ ಹೇಳಮ್ಮ, ನಿನ್ಗೇನಾದ್ರೂ ಬೇಕಾದ್ರೆ ಹೇಳು, ತಗೊಂಡ್ ಬರ್ತೀನಿ ಅಂತ ಹೇಳ್ತಾನೆ. ಅವಾಗ ಅವರಮ್ಮ ಹೇಳ್ತಾರೆ, ಬೇಡ ಬೇಡಪ್ಪ, ನನ್ಗೇನು ಬೇಡ, ನೀವು ಹೋಗ್ಬಿಟ್ ಬನ್ನಿ ಅಂತ ಹೇಳ್ತಾರೆ. ಅವಾಗ ಆ ವ್ಯಕ್ತಿ ಜೇಬಿಂದ ದುಡ್ಡು ತೆಗೆದು ಅವ್ರ ಅಮ್ಮನ್ ಕೊಡ್ತಾನೆ. ತಗೊಳಮ್ಮ ಈ ದುಡ್ಡನ್ನ, ಏನಾದ್ರೂ ತಗೋ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅವ್ನ ಹೆಂಡತಿ ಕೈ ಹಿಡಿದ್ಬಿಟ್ಟು, ಯಾಕ್ರಿ ಕೇಳ್ದೇನೆ ಕೊಡ್ತಾ ಇದ್ರಾ, ಅವ್ರಿಗೇನಾದ್ರೂ ದುಡ್ಡು ಅವಶ್ಯಕತೆ ಇದ್ರೆ ಕೇಳ್ತಾರ ಬಿಡಿ ಅಂತ ಹೇಳ್ತಾಳೆ. ಅವಾಗ ಆ ವ್ಯಕ್ತಿ ತನ್ನ ಹೆಂಡತಿ ಹೇಳ್ತಾನೆ, ನಾನ್ ಚಿಕ್ಕವನಿದ್ದಾಗ ನಮ್ಮಮ್ಮ ನನ್ನ ಬೈಕೆಗಳನ್ನ ನಾನ್ ಕೇಳ್ದೇನೆ ಈಡೇರಿಸ್ತಾ ಇದ್ರು, ನಾನ್ ಕೇಳ್ದೇನೆ ಪ್ರತಿಯೊಂದು ವಸ್ತುಗಳನ್ನ ನಾನು ಕೊಡಿಸ್ತಾ ಇದ್ರು. ಇವಾಗ ಅವ್ರಿಗೆ ವಯಸ್ಸಾಗಿದೆ, ನಮ್ ತಾಯಿ ನನ್ನ ಹತ್ರ ಕೈ ಚಾಚಿ ಕೇಳೋವರ್ಗು ನಾನ್ ಸುಮ್ನೆ ಇರ್ಬೇಕಾ? ನಿಜ ಅಲ್ವಾ, ನಾವು ಚಿಕ್ಕೋರಿದ್ದಾಗ ನಾವು ಕೇಳ್ದೇನೆ ಪ್ರತಿಯೊಂದು ವಸ್ತುಗಳನ್ನ ಕೊಡಿಸ್ತಾ ಇದ್ರು. ನಾವ್ ಇಷ್ಟ.